SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ನಿನ್ನೆಯ ಆ, ನಿನ್ನೆಯ ಮುಂದುವರೆದಂತಹ ಭಾಗ. ಯಾಕೆಂದ್ರೆ ಅದು ಅತ್ಯಂತ ಸೆನ್ಸಿಟಿವ್ ಆಗಿ ಮುಂದುವರಿತಾ ಇದೆ. ಈ ಸೆನ್ಸಿಟಿವ್ ಆಗಿ ಮುಂದುವರಿತಕ್ಕಂಥ ವಿಷಯ ಯಾವುದು ಅಂತಂದ್ರೆ R S S R S S ನ ಒಂದು ಚಟುವಟಿಕೆಗಳನ್ನ ನಿಯಂತ್ರಿಸಬೇಕು, ನಿಷೇಧಿಸಬೇಕು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಏನು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ರು. ಸೊ ಈ ಪತ್ರ ಬರೆದ ನಂತರ, ಅಂದ್ರೆ ಮುಖ್ಯಮಂತ್ರಿಗಳು ಏನು ಮುಖ್ಯಮಂತ್ರಿಗಳಿಗೆ ಈ ಪತ್ರ ಬರೆದಿದ್ರು, ಈ ಪತ್ರ ಬರೆದ ನಂತರ ಈಗ ನಾವು ಗಮನಿಸ್ತಾ ಇರ್ತಕ್ಕಂಥದ್ದು, ಈಗ ಇನ್ನೊಂದು ಪತ್ರವನ್ನು ಕೂಡ ಪ್ರಿಯಾಂಕ್ ಖರ್ಗೆ ಬರೆದಿದ್ದಾರೆ. ಏನು ಆ ಪತ್ರ ಅಂತಂದ್ರೆ, ಅದು ಮೊದಲ ಪತ್ರ ಇದು. ಈಗ ನಿಮ್ಮ ಮುಂದೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂಥದ್ದು ಮೊದಲನೇ ಪತ್ರ. ಸೊ ಈ ಮೊದಲನೆಯ ಪತ್ರಕ್ಕೆ ಮುಖ್ಯಮಂತ್ರಿಗಳು ಏನಂತ ಬರೆದಿದ್ರು ನೋಡಿ ಇಲ್ಲಿ. ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳಿ ಅಂತ, ಕೂಡಲೇ ಪರಿಶೀಲಿಸಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಈ ಕ್ರಮ ಕೈಗೊಳ್ಳಿ ಅಂತ ಹೇಳೋದಕ್ಕೆ ನಂತರ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು, ಸೊ ಅದಾದ ನಂತರ ಏನಾಯ್ತು, ಏನ್ ಸರ್ಕಾರ ಏನು ಕ್ರಮ ಕೈಗೊಳ್ತು, ಇದು ಇನ್ನೂ ಎಲ್ಲೂ ಬಹಿರಂಗ ಆಗಿಲ್ಲ. ಮತ್ತು ಸಚಿವ ಸಂಪುಟದಲ್ಲಿ ಈ ಒಂದು ಕುರಿತಂತೆ ನಿರ್ಣಯವನ್ನ ಕೈಗೊಳ್ಳಲಾಗುತ್ತೆ ಅಂತ ಹೇಳಲಾಯಿತು. ಇದುವರೆಗೂ ಸಚಿವ ಸಂಪುಟದ ಅಪ್ಡೇಟ್ ಕೂಡ ಬಂದಿಲ್ಲ. ಆರ್ ಎಸ್ ಎಸ್ ನ ಚಟುವಟಿಕೆಗಳನ್ನ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ, ಪಾರ್ಕ್ಗಳಲ್ಲಿ, ಛತ್ರಗಳಲ್ಲಿ, ದೇವಾಲಯಗಳಲ್ಲಿ ನಡೆಸುವ ಹಾಗಿಲ್ಲ. ನಡೆಸುವ there is no chance. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂತಂದ್ರೆ, ಯಾಕೆ ಈ ಮಾತನ್ನ ಚರ್ಚೆ ಆಗ್ಬೇಕು ಅಂತಂದ್ರೆ, ಇವು ಆರ್ ಎಸ್ ಎಸ್ ದ್ವೇಷ ಬಿತ್ತುವ ವಿಭಜಕ ಶಕ್ತಿ. ಸೊ ಅದು ಬಹಳ ಸಾಕಷ್ಟು ಬಾರಿ ಅದು ಪೂರ್ಣ ಆಗಿದೆ ಮತ್ತು ಖಚಿತವಾಗಿದೆ. ಮತ್ತು ತಮ್ಮ ಯಾವುದೇ ಅಭಿಪ್ರಾಯಗಳನ್ನ ಒಪ್ಪದೇ ಹೋದ್ರೆ, ಆ ಒಪ್ಪದೇ ಹೋದ್ರೆ ಸೊ ಆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋರ್ನ ದಂಡಿಸ್ತಕ್ಕಂಥ, ಸೊ ಆ ವ್ಯಕ್ತ ವ್ಯಕ್ತಪಡಿಸೋರ್ನ ಕೊಲೆ ಮಾಡ್ತಕ್ಕಂಥ, ಅವ್ರಿಗೆ ಚಪ್ಪಲಿ ಹೊಡಿತಕ್ಕಂಥ ಮತ್ತು ಅವ್ರನ್ನ ಅಟ್ಯಾಕ್ ಮಾಡ್ತಕ್ಕಂಥ ಕಲ್ಚರ್ ಅದು ಆರ್ ಎಸ್ ಎಸ್ ಕಲ್ಚರ್, ಅದು ಬಿಜೆಪಿ ಕಲ್ಚರ್. ಸೊ ಅನಿಸ್ಬೋದು ಈ ಬಿಜೆಪಿ ಭಕ್ತರಿಗೆ, ಆರ್ ಎಸ್ ಎಸ್ ಭಕ್ತರಿಗೆ ಏನು ಈ ರೀತಿ ಹೇಳ್ತಾರೆ ಅಂದ್ರೆ, ಇದು ಹೇಳೋದಕ್ಕೆ ಏನಿಲ್ಲ ಇಲ್ಲಿ, ಯಾಕೆಂದ್ರೆ ನಥಿಂಗ್ is remaining. ಇನ್ ಕೆಲವರು ಆಕ್ಷನ್ಗೆ ರಿಯಾಕ್ಷನ್ ಅಂತಾರೆ. ಏನು ಆಕ್ಷನ್ ರಿಯಾಕ್ಷನ್ ನಿಮ್ದು? ಸೊ ನೀವು ಕೊಲೆ ಮಾಡ್ಕೊಂಡು ಹೋಗ್ತೀರಾ ಹಾಗಾದ್ರೆ? ಎಷ್ಟು ಕೊಲೆ ಮಾಡ್ತೀರಾ ನೀವು? How many killings? ಎಷ್ಟು ಎಷ್ಟು ನೀವು ಎಷ್ಟು ಕೊಲೆ ಮಾಡ್ತೀರಾ ನೀವು? ಸೊ ಇದಕ್ಕೆ ಉತ್ತರ ಇಲ್ಲ. ಸೊ ಇಲ್ಲಿ ಇದಕ್ಕೆ ಉತ್ತರ ನಾವು ಬಹಳ ಗಮನಿಸ್ಬೇಕು. ಇನ್ನು ಆ ಬಹಳ ಇನ್ನೊಂದು ಪತ್ರ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಅದೇನಂತಂದ್ರೆ, ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಿಗೆ ಬರೆದಿರ್ತಕ್ಕಂಥ ಎರಡನೇ ಪತ್ರ. ಸರ್ಕಾರಿ ಇದು ಎರಡನೇ ಪತ್ರನಕ್ಕಿಂತ ಮುಂಚೆ ಇಲ್ಲಿ ಆ ಈ ಪತ್ರ ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಪತ್ರ. ಇದನ್ನ ಬರೆದವ್ರು ಯಾರು ಅಂತಂದ್ರೆ, ಇದು ಪತ್ರ ಅಲ್ಲ, ಸರ್ಕಾರಿ ಆದೇಶ. ಏನು ಸರ್ಕಾರದ ಆದೇಶ? ಯಾರು ಈ ಸರ್ಕಾರ ಆದೇಶ ಹೊರಡಿಸಿದ್ದು? ನೀವು ಡೇಟ್ಗಳನ್ನ ನೋಡಿ, ಫುಲ್ ಇದು ಫುಲ್ ಈ ಪೇಜನ್ನ ಫುಲ್ ತಗೊಬನ್ನಿ. ಫುಲ್ ತಂದ್ರೆ ನಮ್ಗೇನು ಗೊತ್ತಾಗುತ್ತೆ ನೋಡಿ, ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿಮೂರು ಏಳು ಎರಡು ಫೆಬ್ರವರಿ ತಿಂಗಳಲ್ಲಿ ಅಲ್ಲಿಯ ಮುಖ್ಯಮಂತ್ರಿಗಳ ಆದೇಶದಂತೆ, ಆಗಿನ ಸರ್ಕಾರದ ಮುಖ್ಯಮಂತ್ರಿಗಳ ಆದೇಶದಂತೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಯುಕ್ತರಾಗಿದ್ದಂತಹ ಎಸ್ ಆರ್ ಉಮಾಶಂಕರ್ ಅನ್ನೋರು ಹೊರಡಿಸಿದ್ದಂತಹ ಆದೇಶ. ಏನು ಹೊರಡಿಸಿದ್ರು? ಶೈಕ್ಷಣಿಕ ಚಟುವಟಿಕೆಗಳನ್ನು ಹೊರತುಪಡಿಸಿ ಉಳಿದಂತೆ ಖಾಸಗಿ ಕಾರ್ಯಕ್ರಮಗಳಿಗೆ ಶಾಲಾ ಮೈದಾನಗಳನ್ನು ಅನುಮತಿ ಕೊಡಬಾರದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಪನಿರ್ದೇಶಕರು ಬೆಂಗಳೂರು ದಕ್ಷಿಣ ಜಿಲ್ಲೆ ಇವರು ಖಾಸಗಿ ಸಂಸ್ಥೆಗಳ ಖಾಸಗಿ ಖಾಸಗಿ ಸಂಸ್ಥೆಗಳ ಮನವಿಯ ಮೇರೆಗೆ ಖಾಸಗಿ ಕಾರ್ಯಕ್ರಮಕ್ಕೆ ಸರ್ಕಾರಿ ಪ್ರೌಢಶಾಲೆ ಕೋಟೆ, ಚಾಮರಾಜಪೇಟೆ, ಬೆಂಗಳೂರು ಈ ಶಾಲೆ ನಡೆಸುವ ಬಗ್ಗೆ ಅನುಮತಿ ಕೋರಿದ್ದಾರೆ. ಈ ಕುರಿತು ಪರಿಶೀಲಿಸಿದಾಗ ಶಾಲಾ ಆವರಣ ಶಾಲೆಯಲ್ಲಿ ಮಕ್ಕಳಿಗೆ ದೈನಂದಿನ ಪಾಠ ಪ್ರವಚನದೊಂದಿಗೆ ಪಕ್ಷೇತರ ಚಟುವಟಿಕೆಗಳು, ಪಠ್ಯೇತರ ಚಟುವಟಿಕೆಗಳು ಮತ್ತು ಆಟೋಟ ಕಾರ್ಯಕ್ರಮಗಳು ಮತ್ತು ಶಾರೀರಿಕ ಶಿಕ್ಷಣ ಹಾಗೂ ವ್ಯಾಯಾಮ ಮತ್ತಿತರ ಶೈಕ್ಷಣಿಕ ಚಟುವಟಿಕೆ ಮಾತ್ರ ಸದ್ವಿನಿಯೋಗ ಆಗಬೇಕು. ಆದ್ದರಿಂದ ಶಾಲಾ ಮೈದಾನ ಆವರಣವನ್ನು ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕಾಗಲಿ ಶೈಕ್ಷಣೇತರ ಚಟುವಟಿಕೆಗಳಿಗೆ ಉದ್ದೇಶಕ್ಕೆ ಬಳಸಬಾರದು ಹಾಗೂ ಅನುಮತಿಯನ್ನು ನೀಡಬಾರದಾಗಿ ಸೂಚಿಸಿದೆ. ಮುಂದುವರೆದು ಈ ರೀತಿಯ ಖಾಸಗಿ ಶಿಕ್ಷಕೇತರ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತೆ ಶಾಲಾ ಮೈದಾನ ಆವರಣಗಳನ್ನು ಬಳಸುವ ಅನುಮತಿಗಾಗಿ ಈ ಕಚೇರಿಗೆ ಪ್ರಸ್ತಾವನೆಗಳನ್ನು ಸಲ್ಲಿಸಬಾರದಾಗಿಯೂ ಸಹ ಸೂಚಿಸಿದೆ. ಅಂದ್ರೆ ನೀವು ಕೇಳಲೇಬಾರದು ಪರ್ಮಿಷನ್, ಯಾವುದೇ ಆರ್ ಎಸ್ ಎಸ್ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆ ಡಿ ಎಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಯಾರೇ ಆಗ್ಲಿ ಇದು ಇದು ಇದನ್ನ ಈ ರೀತಿ ಅರ್ಜಿಯನ್ನ ಸಲ್ಲಿಸಬಾರದು ಅಂತ ಹೇಳುತ್ತೆ ಎರಡ್ ಸಾವಿರದ ಹದಿಮೂರರ ಸರ್ಕಾರ. ಸೊ ಆಗಿದ್ದ ಸರ್ಕಾರ ಯಾರ್ದು? ಬಿಜೆಪಿ ಸರ್ಕಾರ. ಆಗಿದ್ದ ಮುಖ್ಯಮಂತ್ರಿ ಯಾರು? ಆಗಿದ್ದ ಮುಖ್ಯಮಂತ್ರಿ ಆಗಿದ್ದ ಮುಖ್ಯಮಂತ್ರಿ ಅವರು nothing none none other than Jagadish Shettar. ಇದನ್ನೇ ಇದನ್ನೇ ಇವತ್ತು ಇವರು ಯಾರು ಪ್ರಿಯಾಂಕ್ ಖರ್ಗೆ ಅದನ್ನ ಟ್ವೀಟ್ ಮಾಡ್ತಾ ಇದ್ದಾರೆ. ಶಾಲಾ ಕಾಲೇಜುಗಳ ಆವರಣಗಳು ಯಾವುದೇ ಖಾಸಗಿ ಸಂಸ್ಥೆಗಳ ಕಾರ್ಯಕ್ರಮಗಳಿಂದ ಮುಕ್ತವಾಗಿರಬೇಕು. ಶಾಲೆಗಳು ಶಿಕ್ಷಣೇತರ ಚಟುವಟಿಕೆಗಳಿಂದ ಮುಕ್ತವಾಗಿರಬೇಕು. ಶಾಲೆಗಳ ಆವರಣವು ಶೈಕ್ಷಣಿಕ ಚಟುವಟಿಕೆಗಳಿಗೆ ಮಾತ್ರ ಮೀಸಲಿರಬೇಕು. ಈ ಆದೇಶವನ್ನು ಹೊರಡಿಸಿದ್ದು ಕಾಂಗ್ರೆಸ್ ಸರ್ಕಾರ ಅಲ್ಲ. ಈ ಆದೇಶ ಆದೇಶವನ್ನು ಹೊರಡಿಸಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಬಿಜೆಪಿ ಸರ್ಕಾರ. ಬಿಜೆಪಿ ಬಿಜೆಪಿ ಕರ್ನಾಟಕ ಪಕ್ಷಕ್ಕೆ ತನ್ನದೇ ಆದ ಸರ್ಕಾರ ಹೊರಡಿಸಿದ ಆದೇಶ ತಾವೇ ರೂಪಿಸಿದ ನಿಯಮಗಳ ಬಗ್ಗೆ ಅರಿವಿಲ್ಲವೇ? ಅಥವಾ ಈ ಆದೇಶ ಆರ್ ಎಸ್ ಎಸ್ಗೆ ಅನ್ವಯ ಅನಿಸೋದಿಲ್ವೇ? ಆರ್ ಎಸ್ ಎಸ್ ಸಂಘಟನೆಯು ಈ ದೇಶದ ಸಂವಿಧಾನ, ಕಾನೂನು, ನೀತಿ ನಿಯಮಗಳಿಗೆ ಅತೀತವಾಗಿ ಆಗಿದ್ದಾರಾ ಅಂತ ಹೇಳಿ ಒಂದು ಭಾವಿಸತಕ್ಕಂಥ ಸ್ಥಿತಿ ಬಿಜೆಪಿ ಬರುತ್ತೆ. ಸೊ ಈ ಆದೇಶ ಜಾರಿಯಲ್ಲಿದ್ರು ಆರ್ ಎಸ್ ಎಸ್ ಎಂಬ ಸಂಘಟನೆ ಯಾವ ಅಂಜಿಕೆ ಇಲ್ಲದೆ ಶಾಲೆಗಳು ಹೆಗಡೆವಾರ್ ಅವರ ರಾಜವಂಶಸ್ಥರ ಆಸ್ತಿ ಎಂಬಂತೆ ಧೋರಣೆಯಲ್ಲಿ ತನ್ನ ಚಟುವಟಿಕೆಯನ್ನು ನಡೆಸ್ತಾ ಇದೆ. ಕೂಗುಮಾರಿಗಳಂತೆ ಕೂಗ್ತಾ ಇರ್ತಕ್ಕಂಥ ಬಿಜೆಪಿಯವರು ತಮ್ಮ ಸರ್ಕಾರವನ್ನ, ಸರ್ಕಾರದ ಆದೇಶನ ಒಮ್ಮೆ ಅವಲೋಕನ ಮಾಡಿ ನಂತರ ತಾವೇನು ಮಾತನಾಡಬೇಕು ಅಂತ ನಿರ್ಧರಿಸಲಿ ಅಂತ ಹೇಳಿ ಆ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ. ಬಹಳ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ. ಅಂದ್ರೆ ಈ ಇಲ್ಲಿ ತಪ್ಪಿರೋರು ಯಾರು, ಹೇಗೆ ಅಂತ ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಆ ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿನಲ್ಲಿ ಸುಸಜ್ಜಿತ ಮತ್ತು ಸ್ಯಾಟಲೈಟ್ ಬಸ್ ನಿಲ್ದಾಣ ಮಾಡೋ ಉದ್ದೇಶದಿಂದ ಅಧಿಕಾರಿಗಳ ಸಭೆ ನಡೆಸಿದ್ರು. ಅದು ಕೂಡ ಇಲ್ಲಿ ಅಪ್ಡೇಟ್ ಆಗಿದೆ ಅವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇಷ್ಟು ಅಂದ್ರೆ ಅಪ್ಡೇಟ್ ಆದ್ರೆ ಸಾಕು, ಅವ್ರ ಜನಕ್ಕೆ ಅರ್ಥ ಆಗುತ್ತೆ ಅಂತ ಕೂಡ ಗೊತ್ತಿದೆ. ಸೊ ಇಲ್ಲಿ ನಾವು ಇಲ್ಲಿ ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, ನಾವು ಗಮನಿಸ್ತಕ್ಕಂಥದ್ದು ಇಲ್ಲಿ ಈ ಒಂದು ತಾಯಿಗೆ, ಒಂದು ಈ ಮಹಾನ್ ತಾಯಿಗೆ ಸೊ ಯಾವ ರೀತಿ ಇಲ್ಲಿ ತೊಂದರೆ ಆಗ್ತಾ ಇದೆ ಅನ್ನೋದು ಕೂಡ ನಾವಿಲ್ಲಿ ಹೇಳ್ಬೇಕಾಗುತ್ತೆ. ಸೊ ಬಳಸಬಾರ್ದು ಬಳಸಬಾರ್ದು ಅಂತ ಹೇಳಿ. ಸೊ ಇದಕ್ಕೆ ಪ್ರಿಯಾಂಕ್ ಸ್ವತಃ ಪ್ರಿಯಾಂಕ್ ಖರ್ಗೆ ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಇನ್ನೊಂದು ಪತ್ರ ಬರೆದಿದ್ದಾರೆ. What is that? ಏನದು ಪತ್ರ? ಸಿದ್ದರಾಮಯ್ಯನವ್ರಿಗೆ ಇನ್ನೊಂದು ಪತ್ರ, ಎರಡನೇ ಪತ್ರ ಇದು. ಇನ್ನು ಮೊದಲನೇ ಪತ್ರಕ್ಕೆ ಏನು ಆಕ್ಷನ್ ಆಗಿದೆ, ಏನು ಸರಿಯಾದ ಸ್ಪಷ್ಟವಾದ ಆದೇಶ ಕೂಡ ಬಂದಿಲ್ಲ, ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು ಸರ್ಕಾರ ಏನ್ ಮಾಡುತ್ತೆ ಅಂತ ಕೂಡ ಇನ್ನೂ ಸ್ಪಷ್ಟ ಇಲ್ಲ. ಇದ್ರ ಬೆನ್ನಲ್ಲೇ ಪ್ರಿಯಾಂಕ್ ಖರ್ಗೆ ಇನ್ನೊಂದು ಆ ಇನ್ನೊಂದು ಲೆಟರ್ ಬಾಂಬ್ ಅನ್ನು ಹಾಕಿದ್ದಾರೆ ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ಅವರಿಗೆ ಈ ಒಂದು ಲೆಟರ್ ಬಾಂಬ್ ಸ್ಫೋಟಿಸ್ತಾ ಹಾಗೆ ನೋಡ್ಕೋಬೇಕು ಮತ್ತು ಅಲ್ಲಿ ಸಂಬಂಧಗಳು ಕೂಡ ಹಾಳಾಗದೆ ನೋಡ್ಕೋಬೇಕು ಅನ್ನೋ ಟಾಸ್ಕ್ ಅವ್ರಿಗೆ ಕಾಣುತ್ತೆ. ಇಲ್ಲಿ ಸಿದ್ದರಾಮಯ್ಯಗೆ ಪ್ರಿಯಾಂಕ್ ಖರ್ಗೆ ಪತ್ರ ಬರ್ತಿದ್ರು, ಆರ್ ಎಸ್ ಎಸ್ ನ ಚಟುವಟಿಕೆಗಳನ್ನ ಸರ್ಕಾರಿ ನೌಕರರು ಪಾಲ್ಗೊಳ್ಳುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು. ಸರ್ಕಾರಿ ನೌಕರರು ಆರ್ ಎಸ್ ಎಸ್ ನ ಸೇರಿದಂತೆ ಯಾವುದೇ ರಾಜಕೀಯ, ಸಾಂಸ್ಕೃತಿಕ ಯಾವುದೇ ಒಂದು ಸಂಘಟನೆಗಳಲ್ಲಿ ತೊಡಗಿಸ್ ತೊಡಗಿಸ್ಕೊಳ್ಬಾರ್ದು ಅಂತ ಹೇಳಿ ಹೇಳ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಿಯಾಂಕ್ ಖರ್ಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಇನ್ನು ಕರ್ನಾಟಕ ನಾಗರಿಕ ಸೇವಾ ಪಡೆ ನಿಯಮ ಎರಡ್ ಸಾವಿರದ ಒಂದು ಇಪ್ಪತ್ತೊಂದರ ಇಪ್ಪತ್ತೊಂದು ಬ ಐದು ಬಾರ್ ಒಂದು ಪ್ರಕಾರ ಯಾರೇ ಸರ್ಕಾರಿ ನೌಕರ ಯಾವುದೇ ರಾಜಕೀಯ ಪಕ್ಷದ ಅಥವಾ ರಾಜಕಾರಣದಲ್ಲಿ ಭಾಗವಹಿಸುವಂತ ಯಾವುದೇ ಸಂಘ ಸಂಸ್ಥೆ ಸದಸ್ಯ ಆಗಿರಬಾರ್ದು ಮತ್ತು ಅವುಗಳೊಂದಿಗೆ ಸಂಬಂಧ ಹೊಂದಿರಬಾರ್ದು ಅಥವಾ ಯಾವುದೇ ರಾಜಕೀಯ ಚಳುವಳಿ ಆ ಚಳುವಳಿ ಅಥವಾ ಚಟುವಟಿಕೆ ಭಾಗವಹಿಸಬಾರ್ದು, ಅವರ ಸಹಾಯಾರ್ಥ ವಂತಿಗೆ ನೀಡುವಂತಿಲ್ಲ ಅಥವಾ ಅದಕ್ಕೆ ಯಾವುದೇ ರೀತಿಯ ನೆರವು ನೀಡುವಂತಿಲ್ಲ ಅಂತ ಕೂಡ ಈ ಒಂದು ಲೆಟರ್ ಬರೆಯಲಾಗಿದೆ. ಅದನ್ನ ಪ್ರಿಯಾಂಕ್ ಖರ್ಗೆ ಕೂಡ ಅದನ್ನು ವಿವರಿಸ್ತಾರೆ. ಸೊ ಈ ರೀತಿಯ ಸ್ಪಷ್ಟ ನಿರ್ದೇಶನ ಇದ್ರು ಇತ್ತೀಚಿನ ದಿನಗಳ ಆರ್ ಎಸ್ ಎಸ್ ಮತ್ತು ಸಂಘ ಸಂಸ್ಥೆಗಳು ಹಮ್ಮಿಕೊಳ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಸರ್ಕಾರಿ ಕಚೇ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ, ಶಿಕ್ಷಕರು ಭಾಗವಹಿಸ್ತಾ ಇದ್ದಾರೆ ಈ ಸಭೆಗಳಲ್ಲಿ. ಸರ್ ಅಂದ್ರೆ ಎಷ್ಟು ಮಟ್ಟಿಗೆ ಅವ್ರಿಗೆ ಧೈರ್ಯ ಇರ್ಬೇಕು, ಎಷ್ಟು ಮಟ್ಟಿಗೆ ಧೈರ್ಯ ಇರ್ಬೇಕು ಅವ್ರಿಗೆ.
ಇಲ್ಲಿ ಅಧಿಕಾರಿಗಳು ಭಾಗವಹಿಸುವುದನ್ನು ಗಮನಿಸಲಾಗಿದೆ. ಆರ್ ಎಸ್ ಎಸ್ ಹಾಗೂ ಇತರ ಸಂಘ ಸಂಸ್ಥೆಗಳು ಹಮ್ಮಿಕೊಳ್ಳತಕ್ಕಂಥ ಕಾರ್ಯಕ್ರಮಗಳು ಹಾಗೂ ಚಟುವಟಿಕೆಗಳನ್ನು ಭಾಗವಹಿಸುವುದಕ್ಕಾಗಿ ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು ಮತ್ತು ಇದನ್ನು ಉಲ್ಲಂಘಿಸುವ ಸರ್ಕಾರಿ ಅಧಿಕಾರಿ ನೌಕರರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವ ಕುರಿತು ಸುತ್ತೋಲೆ ಹೊರಡಿಸಲು ಸಂಬಂಧಪಟ್ಟ ಸೂಕ್ತ ನಿರ್ದೇಶನ ನೀಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ದಾರೆ. ಅಂದ್ರೆ ನೀನು ಒಂದು ವ್ಯವಸ್ಥೆಯಲ್ಲಿ ಸುತ್ತೋಲೆ ಹೊರಡಿಸಿದ್ರೆ ಇದು ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ, ಸೊ ಅದು ಎಷ್ಟು ಅನ್ವಯಿಸುತ್ತೆ ಅಂತ ಕೂಡ ನಾವಿಲ್ಲಿ ಗಮನಿಸಬೇಕು. ಸೊ ಇಲ್ಲಿ ಆ ಈ ಒಂದು ಟ್ವಿಟರ್ನ ಹ್ಯಾಂಡಲ್ ಈ ರೀತಿ ವಿಚಾರಗಳು ಬೇರೆ ಬೇರೆ ಇರ್ತವೆ. ಅದೇ R S S the ban ಅಂದ್ರೆ ಆ ಮನವಿ ಮಾಡಿದ್ದಾರೆ, ಆರ್ ಎಸ್ ಎಸ್ ಬ್ಯಾನ್ ಆಗ್ಬೇಕು. ಬರೀ ಬರೀ ತಿದ್ದದಷ್ಟೇ ಅಲ್ಲ, ಸೊ ನಿಮ್ಮ ಒಂದು ಆ ಈ ಒಂದು ಆರ್ ಎಸ್ ಎಸ್ ಮತ್ತು ಸಂಘ ಸಂಸ್ಥೆಗಳ ಒಂದು ಟ್ರ್ಯಾಕ್ ರೆಕಾರ್ಡ್ ಏನಿದೆ, ಆ ಟ್ರ್ಯಾಕ್ ರೆಕಾರ್ಡ್ ಎಲ್ಲಿಗೂ ರೀಚ್ ಆಗುತ್ತೆ. ಸೊ ಮತ್ತೆ ನಮ್ಗೇನ್ ಲಭ್ಯ ಆಗುತ್ತೆ, ನಮ್ಗೆ ನಾವೇನ್ ಕಳ್ಕೊತೀವಿ, what is the plus what is the minus ಅನ್ನೋದನ್ನ ಚರ್ಚೆ ಚರ್ಚೆ ಮಾಡ್ಬೇಕಾಗತ್ತೆ. ಈ ಚರ್ಚೆ ಮಾಡುವಂತ ಸಂದರ್ಭದಲ್ಲೇ ಕೆಲವು ಆ ಕೆಲವರು ಬಂದು ನಿಮ್ಮ ಎಲ್ಲ ವ್ಯವಸ್ಥೆಯನ್ನ ಹಾಳು ಮಾಡ್ತಾರೆ. ಸೊ ಇದ್ರ ಬಗ್ಗೆ ಕುರಿತಂತೆ ಎಚ್ಚರಿಕೆ ಕೂಡ ಇರೋದು ಬಹಳ ಮುಖ್ಯ. ಸೊ ಇದು ಇವತ್ತಿನ ನನ್ನ ಬೆಳಗಿನ ಅದು ಸಾರಿ ಮಧ್ಯರಾತ್ರಿಯ ಮುಖ್ಯವಾದ ಒಂದು ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅದರಲ್ಲೂ ಪ್ರಮುಖವಾಗಿ R S S R S S ಕುರಿತಂತೆ ಏನು ಪ್ರಿಯಾಂಕ್ ಖರ್ಗೆ ತಮಿಳುನಾಡು ಮಾದರಿಯಲ್ಲಿ ಹೋರಾಟವನ್ನು ಆರಂಭಿಸಿದರೆ ಈ ಹೋರಾಟ ದೊಡ್ಡ ಮಟ್ಟಕ್ಕೆ ತಲುಪ್ತಾ ಇದೆ. ಸೊ ಆ ಹೋರಾಟದ ಅಪ್ಡೇಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇರ್ತೀವಿ ಮತ್ತು ಸ್ವತಃ ಪ್ರಿಯಾಂಕ್ ಖರ್ಗೆ ಅವರನ್ನು ಕೂಡ ಮಾತನಾಡಿಸೋ ಪ್ರಯತ್ನ ಮಾಡ್ತಾರೆ. ಅವ್ರ ಜೊತೆ ಒಂದು ಎಕ್ಸ್ಕ್ಲೂಸಿವ್ ಸಂದರ್ಶನ ಕೂಡ ಇನ್ನು ಕೆಲವೇ ಆ ಕೆಲವೇ ದಿನಗಳಲ್ಲಿ ಮುಂದೆ ಇಡ್ತೀವಿ. ಅಲ್ಲಿವರೆಗೂ SION kannada ನೋಡಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮ.